ಬೆಂಗಳೂರಿನಲ್ಲೇ ಸ್ಪಂದನ ಅಂತ್ಯ ಸಂಸ್ಕಾರ. ನಾಳೆ ಹರಿಶ್ಚಂದ್ರ ಘಾಟ್ನಲ್ಲಿ ಅಂತ್ಯಕ್ರಿಯೆ. ವಿಜಯ ರಾಘವೇಂದ್ರ ಕುಟುಂಬಕ್ಕೆ ಗಣ್ಯರ ಸಾಂತ್ವನ. ಗುತ್ತಿಗೆದಾರರಿಂದ ರಾಜ್ಯಪಾಲರಿಗೆ ದೂರು ವಿಚಾರ, ನಾವು ಕೆಲಸ ನಿಲ್ಲಿಸಿಲ್ಲ, ತನಿಖೆ ಮಾಡಿಸ್ತಿದ್ದೀವಿ, ಗುತ್ತಿಗೆದಾರರ ದೂರಿನ ಬಗ್ಗೆ ಸಿಎಂ ಹೇಳಿಕೆ. ಕಾಂಗ್ರೆಸ್ ಸಂಸದರು ಶಾಸಕರ ಜೊತೆ ಇಂದು ಸಿಎಂ ಸಭೆ. ಸರ್ಕಾರದ ಯೋಜನೆ ಜನತೆಗೆ ತಲುಪಿಸುವಂತ ಬಗ್ಗೆ ಚರ್ಚೆ. ಲೋಕಸಭೆ ಎಲೆಕ್ಷನ್ ಬಗ್ಗೆಯೂ ಸಮಾಲೋಚನೆ. ಚಲುವರಾಯಸ್ವಾಮಿ ವಿರುದ್ಧವಾಗಿ ರಾಜ್ಯಪಾಲರಿಗೆ ಪತ್ರ ವಿಚಾರ, ನಕಲಿ ಪತ್ರ ಅಂತಿದ್ದಾರೆ, ವರದಿ ತರಿಸಿಕೊಳ್ತೀನಿ, ಗೃಹ ಸಚಿವ ಪರಮೇಶ್ವರ್ ಹೇಳಿಕೆ. ಮಂಡ್ಯದಲ್ಲಿ ಪೊರಕೆ ಹಿಡಿದು ಎಚ್ಡಿಕೆ ವಿರುದ್ಧ ಪ್ರತಿಭಟನೆ. ಮಹಿಳಾ ಕಾಂಗ್ರೆಸ್ ಕಾರ್ಯಕರ್ತರ ಚಳುವಳಿ. ಚಲುವರಾಯಸ್ವಾಮಿ ಬಗ್ಗೆ ಮಾತನಾಡದಂತೆ ಎಚ್ಚರಿಕೆ.